ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಮುಳುಗಡೆ ಸಂತ್ರಸ್ತರ ಬೇಡಿಕೆ ಈಡೇರಿಸುವವರೆಗೂ ಉಪವಾಸ ಸತ್ಯಾಗ್ರಹ ಕೈಗೊಳ್ಳಲು ಸಿದ್ಧ ಎಂದು ಮಾಜಿ ಸಚಿವ ಎಸ್ ಕೆ ಬೆಳ್ಳುಬ್ಬಿ ಹೇಳಿದರು. vijayapura ಜಿಲ್ಲೆಯ ಕೊಲ್ಹಾರ ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಸಚಿವ ಬೆಳ್ಳುಬ್ಬಿ, ಎರಡ್ ಸಾವಿರದ ಹನ್ನೆರಡರಿಂದ ಇಲ್ಲಿಯವರೆಗೂ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡುತ್ತಿದೆ. ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಪ್ರತಿ ವರ್ಷ ಐವತ್ತು ಸಾವಿರ ಕೋಟಿ ಕೊಡುತ್ತೇವೆ ಎಂದು ಮಾತು ಕೊಟ್ಟಿದ್ದಾರೆ. ಆದರೆ ಇಪ್ಪತ್ತೈದು ಸಾವಿರ ಕೋಟಿ ಸಹ ಕೊಟ್ಟಿಲ್ಲ. ಮೂರನೇ ಹಂತದ ಪರಿಹಾರ ಧನ ಕೊಡಲು ನೆನೆಗುದಿಗೆ ಬೀಳಲು ಕಾರಣ ಕಾಂಗ್ರೆಸ್ ಸರ್ಕಾರ. ಹಣ ಇಲ್ಲದಕ್ಕೆ ಸರ್ಕಾರ ಕಾಲಹರಣ ಮಾಡುತ್ತಿದೆ. ಸೆಪ್ಟೆಂಬರ್ ಹದಿನಾರು ಮಂಗಳವಾರದಂದು ನಡೆಯುವ ಸಂಪುಟ ಸಭೆಯಲ್ಲಿ ಬಾಗಲಕೋಟ, vijayapura ರೈತರ ಬೇಡಿಕೆ ಪ್ರಕಾರ ಒಂದು ಎಕರೆ ನೀರಾವರಿ ಜಮೀನಿಗೆ ಕನಿಷ್ಠ ಐವತ್ತೈದು ಲಕ್ಷ ಹಾಗೂ ಒಂದು ಎಕರೆ ಒಣ ಬೇಸಾಯ ಜಮೀನಿಗೆ ನಲವತ್ತೈದು ಲಕ್ಷ ರೂಪಾಯಿ ಕೊಡಬೇಕು ಹಾಗೂ ಆಲ್ಮಟ್ಟಿ ಜಲಾಶಯದಲ್ಲಿ ಮುಳುಗಡೆಯಾಗಿದ್ದ ಬಾಗಲಕೋಟ ಜಿಲ್ಲೆಯ ಬೀಳಗಿ ತಾಲೂಕಿನ ಟಕ್ಕಳಗಿ ಗ್ರಾಮಕ್ಕೆ ಹಾಕಿದ ಮೂರು ಕಂಡೀಷನ್ ಸಡಿಲಗೊಳಿಸಿ ಸಂತ್ರಸ್ತರಿಗೆ ಪರಿಹಾರ ನೀಡಲಾಗಿದೆ. ಆದರೆ ಕೊಲ್ಹಾರ ಗ್ರಾಮದ ಹದಿನಾಲ್ಕುನೂರ ತೊಂಬತ್ತೆಂಟು ಮನೆಗಳಿಗೆ ಹಾಕಿದ ಮೂರು ಕಂಡೀಷನ್ಗಳ ಪೈಕಿ ಎರಡು ಕಂಡೀಷನ್ ತೆಗೆದುಹಾಕಿ ಮೂರನೇ ಕಂಡೀಷನ್ ಹೆಚ್ಚುವರಿ ಪರಿಹಾರಕ್ಕೆ ನ್ಯಾಯಾಲಯಕ್ಕೆ ಹೋಗಬಾರದು ಎನ್ನುವ ಕರಾರು ಮಾತ್ರ ಬಾಕಿ ಇದೆ. ಆಲ್ಮಟ್ಟಿ ಯೋಜನೆಯಲ್ಲಿ ಹದಿನಾಲ್ಕುನೂರ ತೊಂಬತ್ತೆಂಟು ಮನೆ ಮಾಲೀಕರಿಗೆ ಹಾಗೂ ಇಡೀ ಕೊಲ್ಹಾರ ಗ್ರಾಮಕ್ಕೆ ಅನ್ಯಾಯವಾಗಿದೆ. ಹೆಚ್ಚುವರಿ ಪರಿಹಾರ ನೀಡಿ ಸರಿಪಡಿಸಬೇಕೆಂದು ಆಗ್ರಹಿಸಿ ಭಾರತೀಯ ಜನತಾ ಪಾರ್ಟಿ ಹಾಗೂ ಸಂತ್ರಸ್ತರ ಜೊತೆ ಸೇರಿ ದಿನಾಂಕ ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಕೊಲ್ಹಾರ ಪಟ್ಟಣದ ಹತ್ತಿರ ಹುಬ್ಬಳ್ಳಿ vijayapura ಹುಮ್ನಾಬಾದ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಂಕೇತಿಕವಾಗಿ ರಸ್ತೆ ತಡೆ ಹಿಡಿದು ಪ್ರತಿಭಟಿಸಲಾಗುವುದು. ದಿನಾಂಕ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹಾಗೂ ಇಪ್ಪತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಹತ್ತು ಮೂವತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ಉಪವಾಸ ಸತ್ಯಾಗ್ರಹ ಪ್ರಾರಂಭಿಸಲಾಗುವುದು. ಒಂದು ವೇಳೆ ಸರ್ಕಾರ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಪುಟ ಸಭೆಯಲ್ಲಿ ನಮ್ಮ ಬೇಡಿಕೆಗಳನ್ನು ಈಡೇರಿಸದೇ ಇದ್ದರೆ ಹಾಗೂ ಬೇಡಿಕೆಗಳಿಗೆ ಸ್ಪಂದನೆ ಮಾಡದೆ ಹೋದರೆ ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಅಮರಣ ಉಪವಾಸ ಸತ್ಯಾಗ್ರಹ ಬೇಡಿಕೆ ಈಡೇರುವವರೆಗೂ ಮಾಡಲಾಗುವುದು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಮಾಜವಾದ ಸಿದ್ಧಾಂತದಿಂದ ಬಂದಿರುವಂಥವರು. ರಾಮಕೃಷ್ಣ ಹೆಗಡೆಯವರು, ಎಚ್ ಡಿ ದೇವೇಗೌಡರು, ಜೆ ಎಚ್ ಪಟೇಲರು, ಎಸ್ ಆರ್ ಬೊಮ್ಮಾಯಿ ಇವರೆಲ್ಲ ಗರಡಿಯಲ್ಲಿ ಪಳಗಿ ಬಂದಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ನಂಬಿಕೆ ಇದೆ. ಮುಳುಗಡೆ ಸಂತ್ರಸ್ತರ ಬೇಡಿಕೆಯಂತೆ ಪರಿಹಾರವನ್ನು ಸಂಪುಟ ಸಭೆಯಲ್ಲಿ ಘೋಷಣೆ ಮಾಡುತ್ತಾರೆ ಎಂಬ ವಿಶ್ವಾಸ ಇದೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ vijayapura ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ ಸೇರಿದಂತೆ ಹಲವು ಮಹನೀಯರು ಉಪಸ್ಥಿತರಿದ್ದರು.
ಯೋಜನೆಯ ಮೂರನೇ ಹಂತದ ಯೋಜನೆಗೆ ಆ ಯೋಜನೆ ಪೂರ್ಣಗೊಳ್ಳಬೇಕಾದ್ರೆ ಬಾಗಲಕೋಟೆ ಮತ್ತು vijayapura ಜಿಲ್ಲೆಯ ಸುಮಾರು ಒಂದು ಲಕ್ಷ ಮೂವತ್ತು ಸಾವಿರ ಎಕರೆ ಭೂಮಿಗೆ ಭೂಮಿಯನ್ನು ಸ್ವಾಧೀನ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಇಪ್ಪತ್ತೆರಡು ಗ್ರಾಮಗಳನ್ನು ಸ್ಥಳಾಂತರ ಮಾಡಬೇಕಾಗತ್ತೆ.
ಎರಡು ಸಾವಿರ ಹನ್ನೆರಡರಲ್ಲಿನೇ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಆಗಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಅವರು, ಆಗಿನ ಜಲಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು, ನಾನು ಸೇರಿ ಮೂರನೇ ಹಂತದ ಯೋಜನೆ ಕೃಷ್ಣಾ ನ್ಯಾಯಾಧಿಕರಣದ ಮುಂದೆ ಇದ್ದಾಗ್ಯೂ ಕೂಡ, ಇನ್ನೂ ಗೆಜೆಟ್ ಆಗದೇ ಇದ್ದರೂ ಕೂಡ ಮುತುವರ್ಜಿಯಿಂದ ಕುಡಿಯುವ ನೀರಿನ ಸಲುವಾಗಿ ಆದರೂ ಜಿಲ್ಲೆಯ ಕೆರೆಗಳನ್ನು ತುಂಬಬೇಕು ಅಂತಕ್ಕಂಥ ಮಾತಿನಿಂದ ಸುಮಾರು ಹದಿನೇಳು ಸಾವಿರ ಕೋಟಿ ರೂಪಾಯಿ ಎಸ್ಟಿಮೇಟ್ ಮಾಡಿ ಸುಮಾರು ಹನ್ನೆರಡು ನೂರು ಕೋಟಿ ರೂಪಾಯಿ ಕೆನಾಲ್ಗಳನ್ನು ಮಂಜೂರು ಮಾಡಿ ಟೆಂಡರ್ ಕರೆದು ಮಸೂತಿ ಗ್ರಾಮದಲ್ಲಿ ಪೂಜೆ ಮಾಡಿ ಕಾಮಗಾರಿ ಶುರು ಮಾಡಿದ್ದರ ಫಲವಾಗಿ ಇವತ್ತು ಜಿಲ್ಲೆಯ ಕೆರೆಗಳು ತುಂಬಾಕತ್ತವೆ. ಕಾಂಗ್ರೆಸ್ ಪಕ್ಷದ ನಾಯಕರು ಈಗಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು, ಆ ಎಲ್ಲ ನಾಯಕರು ಎರಡು ಸಾವಿರ ಹನ್ನೆರಡರ ಹದಿಮೂರರಲ್ಲಿ ಕಾಂಗ್ರೆಸ್ ನಡಿಗೆ ಕೃಷ್ಣೆಯ ಕಡೆಗೆ ಅಂಥೇಳಿ ಬಳ್ಳಾರಿಯಿಂದ ಕೂಡಲ ಸಂಗಮಕ್ಕೆ ಪಾದಯಾತ್ರೆ ಮಾಡಿದರು ಮತ್ತು ಪ್ರತಿ ವರ್ಷ ಐವತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಬಜೆಟ್ನಲ್ಲಿ ಒದಗಿಸಿ ಕಾಲಮಿತಿಯಲ್ಲಿ ಯೋಜನೆಯನ್ನು ಪೂರ್ಣಗೊಳಿಸ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ತಮ್ಮ ಭಾಷಣದಲ್ಲಿ ಹೇಳಿದರು. ಎರಡು ಸಾವಿರದ ಹನ್ನೆರಡರಿಂದ ಇಲ್ಲಿವರೆಗೆ ಸುಮಾರು ಎಂಟು ವರ್ಷ ಏಳು ತಿಂಗಳು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡ್ತಕ್ಕಂಥದ್ದು. ಹದಿನಾಲ್ಕು ತಿಂಗಳು ಸಮ್ಮಿಶ್ರ ಸರ್ಕಾರ ಇತ್ತು ಕಾಂಗ್ರೆಸ್ ಮತ್ತು ಕುಮಾರಸ್ವಾಮಿ ಅವರು ಸೇರಿ. ಒಟ್ಟು ಎಂಟು ಎಂಟು ವರ್ಷ ಏಳು ತಿಂಗಳು ಆಡಳಿತ ಇದ್ದರೂ ಕೂಡ ಅವರೇನು ಮಾತು ಕೊಟ್ಟಿದ್ರು, ಪ್ರತಿ ವರ್ಷ ಐವತ್ತು ಸಾವಿರ ಕೋಟಿ ಕೊಡ್ತೇವೆ ಅಂತೇಳಿ ಒಂದು ಇಪ್ಪತ್ತೈದು ಸಾವಿರ ಕೋಟಿನೂ ಕೊಡೋಕ್ಕಾಗಲಿಲ್ಲ. ಹೀಗಾಗಿ ಇವತ್ತು ಆ ಮೂರನೇ ಹಂತದ ಕಾಮಗಾರಿ ಪರಿಹಾರಧನ ಕೊಡ್ತಕ್ಕಂಥದ್ದು ನೆನೆಗುದಿಗೆ ಬೀಳಕ್ಕೆ ಕಾರಣ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಒಂದು ಲಕ್ಷ ಮೂವತ್ತು ಸಾವಿರ ಎಕರೆಯಲ್ಲಿ ಕೆರೆ ತುಂಬತಕ್ಕಂಥ ಕೆನಾಲ್ಗಳ ಪರಿಹಾರಧನವನ್ನು ಕೊಟ್ಟಿಲ್ಲ. ಮತ್ತು ಇವತ್ತಿನ ಜಮೀನು ಬೆಲೆ ದಿನದಿನಕ್ಕೆ ಹೆಚ್ಚಿಗೆ ಆಗ್ತಕ್ಕಂಥದ್ದು ಎರಡೂ ಜಿಲ್ಲೆಯಲ್ಲಿ ನಾವು ನೋಡ್ತಾ ಇದ್ದೀವಿ. ಇವತ್ತು ನೀರಾವರಿ ಒಂದು ಎಕರೆ ಜಮೀನು ಖರೀದಿ ಮಾಡಬೇಕಾಗಿತ್ತಂದ್ರೆ ಸುಮಾರು ಐವತ್ತು ಅರವತ್ತು ಲಕ್ಷ ತನಕ ದುಡ್ಡು ಕೊಡಬೇಕಾಗತ್ತೆ ಇವತ್ತು ರೈತ. ಒಣ ಬೇಸಾಯ ಒಂದು ಎಕರೆ ತಗೋಬೇಕಂದ್ರೆ ಸುಮಾರು ನಲವತ್ತು ನಲವತ್ತೈದು ಲಕ್ಷ ತನಕ ಕೊಡಬೇಕಾಗತ್ತೆ. ಹೀಗಿದ್ದಾಗ ಈ ಮೂರನೇ ಹಂತ ಮಾಡಬೇಕಾಗಿತ್ತಂದ್ರೆ ಕನಿಷ್ಠ ಒಂದು ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಸರ್ಕಾರಕ್ಕೆ ಬೇಕದು. ಹೀಗಾಗಿ ಸುಮ್ಮನೆ ಹಣ ಬ ಹಣ ಇಲ್ಲಾರ್ದಕ್ಕೆ ಸುಮ್ಮನೆ ಕಾಲಹರಣ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ಲಾಕತೈತಿ. ಒಂದು ಮೂರು ಮೂರು ಮೀಟಿಂಗ್ ಆಗಿರ್ಬೇಕು, ಬೆಲೆ ನಿಗದಿ ಮಾಡ್ತೀವಿ ಬೆಲೆ ನಿಗದಿ ಮಾಡ್ತೀವಿ ಅಂತೇಳಿ ರೈತರನ್ನು ಸೇರಿಸಿ ಜನಪ್ರತಿನಿಧಿಗಳನ್ನ ಸೇರಿಸಿ ಬೆಂಗಳೂರಲ್ಲಿ ಸುಮಾರು ಎರಡು ಮೀಟಿಂಗ್ ಅಂತೂ ಮನೆ ಮನೆ ಆಗಿರ್ತಕ್ಕಂಥದ್ದು. ಮೊನ್ನೆನೇ ಒಂದು ಬೆಲೆ ಏಕರೂಪದ ಬೆಲೆ ಕೊಡ್ತಾರೆ ಅಂತಕ್ಕಂಥ ನಿರೀಕ್ಷೆ ಎರಡೂ ಜಿಲ್ಲೆಯ ಸಂತ್ರಸ್ತ ರೈತರಿಗಿತ್ತು, ಅದು ಆಗಲಿಲ್ಲ. ಈಗ ಮತ್ತೆ ಮಂಗಳವಾರಕ್ಕೆ ಅಂದ್ರೆ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ವಿಶೇಷ ಸಂಪುಟ ಸಭೆಯನ್ನು ಕರಿತೀವಿ. ಅಲ್ಲಿ ನಾವು ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತದ ಭೂಮಿಗೆ ಬೆಲೆ ನಿಗದಿಗೊಳಿಸ್ತೀವಿ ಅಂತಕ್ಕಂಥ ಮಾತನ್ನು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಈ ಎರಡೂ ಜಿಲ್ಲೆಯ ರೈತರ ಪರವಾಗಿ ಭಾರತೀಯ ಜನತಾ ಪಾರ್ಟಿ ನಾನು ಜಿಲ್ಲಾಧ್ಯಕ್ಷ ಇದ್ದಂಥ ಸಂದರ್ಭದಲ್ಲಿ ಹಲವಾರು ಬಾರಿ ನೀರಾವರಿ ಸಲ ಹೋರಾಟ ಮಾಡಿದ್ವಿ ಮತ್ತು ಸರ್ಕಾರ ಬಂದಾಗ ನಾವು ಜಾರಿ ಕೂಡ ಮಾಡಿದ್ವಿ. ಹೀಗಾಗಿ ಇವತ್ತು ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಮತ್ತು ಮುಳುಗಡೆಯ ಸಂತ್ರಸ್ತರು ಸೇರಿ ನಾಳಿನ ದಿವಸ ಅಂದರೆ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕೋಲಾರ ಪಟ್ಟಣದ ಹತ್ತಿರ ಹುಬ್ಬಳ್ಳಿ ವಿಜಯಪುರ ಹುಮ್ನಾಬಾದ್ ಹೈವೇ ಏನೈತಿ, ಪ್ರವಾಸಿ ಮಂದಿರದ ಹತ್ತಿರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಾಂಕೇತಿಕವಾಗಿ ರಸ್ತೆ ರೋಕೋ ಮಾಡ್ತಕ್ಕಂಥ ಒಂದು ಹೋರಾಟವನ್ನು ನಾಳೆ ಹಾಕೊಂಡಿದ್ದೇವೆ ನಾವು. ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಬೆಳಗ್ಗೆ ಹತ್ತು ಮೂವತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ಅದೇ ಕೋಲಾರ ಹೊಸ ಪ್ರವಾಸಿ ಮಂದಿರದ ಎದುರಿಗೆ ರಾಷ್ಟ್ರೀಯ ಹೆದ್ದಾರಿಯ ಹತ್ತಿ ಹಚ್ಚಿ ಒಂದು ಸರದಿ ಉಪವಾಸ ಸತ್ಯಾಗ್ರಹವನ್ನು ಕೂಡ ನಾವು ಹಾಕೊಂಡಿದ್ದೀವಿ. ಏನು ಮಂಗಳವಾರ ನಡೀತಕ್ಕಂಥ ಹದಿನಾರು ತಾರೀಕು ನಡೀತಕ್ಕಂಥ ಸಂಪುಟ ಸಭೆಯಲ್ಲಿ ಎರಡೂ ಜಿಲ್ಲೆಯ ರೈತರ ಬೇಡಿಕೆ ಪ್ರಕಾರ ನಮ್ಮ ಬೇಡಿಕೆ ಏನು ಅಂತ ಹೇಳಿದ್ರೆ, ಒಂದು ಎಕರೆ ನೀರಾವರಿ ಜಮೀನಿಗೆ ಕನಿಷ್ಠ ಐವತ್ತೈದು ಲಕ್ಷ ರೂಪಾಯಿಗಳನ್ನು ಕೊಡಬೇಕು, ಒಂದು ಎಕರೆ ಒಣ ಬೇಸಾಯ ಜಮೀನಿಗೆ ಕನಿಷ್ಠ ನಲವತ್ತೈದು ಲಕ್ಷ ರೂಪಾಯಿಗಳನ್ನು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆ. ಈ ಒಂದು ಬೇಡಿಕೆಗೆ ಈ ಸರ್ಕಾರ ಸ್ಪಂದನೆ ಮಾಡದೆ ಹೋದರೆ ನಾವು ಏನು ಇಪ್ಪತ್ತರವರೆಗೆ ಸರದಿ ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದೀವಿ. ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಆಮರಣ ಉಪವಾಸವನ್ನು ಅದೇ ಸ್ಥಳದಲ್ಲಿ ನಾವು ಕೈಗೊಳ್ತೀವಿ. ನಾವು ಇಷ್ಟೇ ಹೇಳುವಂಥದ್ದು, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಸಮಾಜವಾದಿ ಸಿದ್ಧಾಂತದಿಂದ ಬಂದಿರತಕ್ಕಂಥವ್ರು ಮತ್ತು ಕಾಂಗ್ರೆಸ್ಸಿನ ವಿರುದ್ಧ ಹೋರಾಟ ಮಾಡಿ ಬಂದಿರತಕ್ಕಂಥ ನಾಯಕರು. ಕೃಷ್ಣ ಹೆಗಡೆ ಅವರು, ಹಿಂದಿನ ಪ್ರಧಾನಿ ಸನ್ಮಾನ್ಯ ಶ್ರೀ ದೇವೇಗೌಡರು, ಹಿಂದಿನ ಮುಖ್ಯಮಂತ್ರಿ ಜೆ ಎಸ್ ಪಟೇಲರು, ಹಾಗೇನೆ ಹಿಂದಿನ ಮುಖ್ಯಮಂತ್ರಿ ಎಸ್ ಆರ್ ಬೊಮ್ಮಾಯಿ ಅವರು, ಇವರೆಲ್ಲರ ಗರಡಿಯಲ್ಲಿ ಪಳಗಿ ಬಂದಿರತಕ್ಕಂಥ ಸಿದ್ದರಾಮಯ್ಯನವರ ಮೇಲೆ ನಂಬಿಕೆ ಇದೆ ನಮಗೆ. ಈ ಮುಳುಗಡೆ ಸಂತ್ರಸ್ತ ರೈತರಿಗೆ ಅವರ ಬೇಡಿಕೆಯಂತೆ ನೀರಾವರಿಗೆ ಎಕರೆಗೆ ಐವತ್ತೈದು ಲಕ್ಷ, ಒಣ ಬೇಸಾಯಕ್ಕೆ ಎಕರೆಗೆ ನಲವತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡುವ ಸಲುವಾಗಿ ಸಂಪುಟ ಸಭೆಯಲ್ಲಿ ಘೋಷಣೆ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ಇದೆ. ಆ ನಂಬಿಕೆಯನ್ನು ಹುಸಿ ಮಾಡಬಾರ್ದು ಅಂತಕ್ಕಂಥ ವಿನಂತಿಯನ್ನು ತಮ್ಮ ಮುಖಾಂತರ ಕಾಂಗ್ರೆಸ್ ಸರ್ಕಾರಕ್ಕೆ ಮಾಡಲಿಕ್ಕೆ ಬಯಸ್ತೀನಿ. ಜನತಾ ಪಾರ್ಟಿ ಈ ಒಂದು ವಿಷಯ ಒಂದು ಕೊನೆ ಹಂತಕ್ಕೆ ಬರುವವರೆಗೂ ಕೂಡ ನಮ್ಮ ಹೋರಾಟವನ್ನು ನಾವು ನಿಲ್ಲಿಸುವುದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳಕ್ಕೆ ಬಯಸ್ತೀನಿ. ಈ ಒಂದು ಸುಮಾರು ಮೂವತ್ತು ವರ್ಷಗಳ ಹಿಂದೆ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಕೊಲ್ಹಾರ ಗ್ರಾಮ, ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಟಕ್ಳಿಗಿ ಗ್ರಾಮಗಳಿಗೆ ವಿನಾಕಾರಣ ಮೂರು ಕಂಡೀಷನ್ಗಳನ್ನು ಹಾಕಿ ಮನೆಗಳ ಪರಿಹಾರವನ್ನು ಆಗಿನ ಸರ್ಕಾರ ಕೊಡ್ತಾವೆ. ಮೂವತ್ತು ಪರ್ಸೆಂಟ್ ಸೋಲಿಸಿಯಂ ಹಣ ತಗೋಬಾರ್ದು, ಬಂದಂಥ ಅರ್ಧ ಹಣವನ್ನು ರಾಷ್ಟ್ರೀಯ ಉಳಿತಾಯ ಯೋಜನೆ ತೊಡಗಿಸಬೇಕು, ಹೆಚ್ಚಿನ ಪರಿಹಾರಕ್ಕಾಗಿ ನ್ಯಾಯಾಲಯದ ಮೊರೆ ಹೋಗಬಾರ್ದು ಅಂತಕ್ಕಂಥ ಮೂರು ಕಂಡೀಷನ್ ಹಾಕಿದ್ರು. ಈ ಅವೈಜ್ಞಾನಿಕ ಕಂಡೀಷನ್ ಇದ್ರೂ ಕೂಡ ಮುಂದೆ ಹೋರಾಟ ಮಾಡಿದಾಗ ಟಕ್ಳಿಗಿ ಗ್ರಾಮಕ್ಕೆ ಹಾಕಿರ್ತಕ್ಕಂಥ ಮೂರು ಕಂಡೀಷನ್ ತೆಗೆದುಹಾಕಿ ಹೆಚ್ಚುವರಿ ನ್ಯಾಯಾಲಯದ ಪರಿಹಾರಧನ ಕೂಡ ಅವ್ರು ಸಿಕ್ಕಿದೆ ಅವರಿಗೆ. ಆದರೆ ಕೊಲ್ಹಾರ ಗ್ರಾಮದ ಹದಿನಾಲ್ಕು ನೂರ ತೊಂಬತ್ತೆಂಟು ಮನೆಗಳಿಗೆ ಹಾಕಿರ್ತಕ್ಕಂಥ ಮೂರು ಕಂಡೀಷನ್ಗಳ ಪೈಕಿ ಎರಡು ಕಂಡೀಷನ್ ತೆಗೆದುಹಾಕಿದ್ದಾರೆ. ಇನ್ನು ಕೇವಲ ಹೆಚ್ಚಿನ ಪರಿಹಾರಕ್ಕಾಗಿ ಕೋರ್ಟಿಗೆ ಹೋಗಬಾರ್ದು, ನ್ಯಾಯಾಲಯಕ್ಕೆ ಹೋಗಬಾರ್ದು ಅಂತಕ್ಕಂಥ ಕರಾರು ಮಾತ್ರ ಬಾಕಿ ಇರ್ತಕ್ಕಂಥದ್ದು. ಆಗಿನ ಕಾಲಕ್ಕೆ ಹದಿನಾಲ್ಕು ನೂರ ತೊಂಬತ್ತೆಂಟು ಮನೆಗಳಿಗೆ ಸುಮಾರು ಐದು ಕೋಟಿ ರೂಪಾಯಿ ಪರಿಹಾರವನ್ನು ಸಿಕ್ಕಿರ್ತಕ್ಕಂಥದ್ದು. ಒಂದು ವೇಳೆ ಆಗನೇ ನ್ಯಾಯಾಲಯಕ್ಕೆ ಹೋಗಿದ್ರೆ ಇನ್ನೊಂದು ಐದು ಕೋಟಿ ರೂಪಾಯಿ ಕೊಡುವ ಸಿಗುವಂಥದ್ದು ಆಗ್ತಿತ್ತು ಅವಾಗ. ಅಂದ್ರೆ ಇನ್ನೂ ಐದು ಕೋಟಿಯಿಂದ ವಂಚಿತ ಆಗಿ ಸುಮಾರು ನಲವತ್ತು ವರ್ಷ ಮ್ಯಾಗ ಆಯ್ತು ನಾವು. ಅಂದ್ರೆ ಈಗ ಅದು ಅದ್ರ ಬೆಲೆ ಸುಮಾರು ಐವತ್ತು ಕೋಟಿ ಆಕೈತೆ ಅದಕ್ಕೆ. ಅಂದ್ರೆ ಅಷ್ಟು ಹಣ ಇವತ್ತಿನ ಕೊಲ್ಹಾರದ ಹದಿನಾಲ್ಕು ನೂರ ತೊಂಬತ್ತೆಂಟು ಮನೆಗಳ ಮಾಲೀಕರಿಗೆ ಬರಬೇಕು. ಇದು ಸರ್ಕಾರದ ದುಡ್ಡಲ್ಲ, ಇದು ಸರ್ ಜನರ ದುಡ್ಡನ್ನು ಸರ್ಕಾರದ ಡಿಪಾಸಿಟ್ ಅಂತ ತಿಳ್ಕೊತೇವೆ ನಾವು. ಅದಕ್ಕೆ ಇದನ್ನು ಕೊಡಿಸಲಾಗಿ ಯಾವುದು ಮೀನಾಮೇಷ ಆಗಬಾರ್ದು. ಮತ್ತು ನೀವು ಸರ್ಕಾರಕ್ಕೆಲ್ಲ ನೀವು ಯಾಕೆ ಅದನ್ನು ಇಲ್ಲಿವರೆಗೆ ಪೆಂಡಿಂಗ್ ಇಟ್ರಿ, ನೀವು ಇದು ಅವ್ರ ಅಂತ ಕೇಳಬಹುದು ನೀವು. ಅದರಿಂದ ನಾನು ಪೆಂಡಿಂಗ್ ಇಟ್ಟಿಲ್ಲ. ಯಾವಾಗ ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹನ್ನೆರಡರವರೆಗೆ, ಎಂಟರಿಂದ ಹನ್ನೆರಡರವರೆಗೆ ಕರ್ನಾಟಕದಲ್ಲಿ ಬಿ ಜೆ ಪಿ ಸರ್ಕಾರ ಇತ್ತು. ಅವಾಗ ನಾನೇ ಕೆಲವು ಕಾಲ ಉಸ್ತುವಾರಿ ಮಂತ್ರಿ ಇದ್ದೆ. ಇದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದರು, ಬಸವರಾಜ ಬೊಮ್ಮಾಯಿ ಅವರು ಜಲಸಂಪನ್ಮೂಲ ಸಚಿವರಿದ್ದರು, ಗೋವಿಂದ ಕಾರಜೋಳ ಅವರು ಕೂಡ ಆಗಿನ ಸಚಿವರಾಗಿದ್ದರು. ಅವರೆಲ್ಲರಿಗೂ ವಿನಂತಿ ಮಾಡಿ ನಮ್ಮ ಸ್ವಂತ ಊರಿಗೆ ಅನ್ಯಾಯ ಆಗೈತಿ, ಇಡೀ ಪ್ರಾಜೆಕ್ಟ್ನಲ್ಲಿ ಯಾರಿಗೂ ಇಂಥ ಅನ್ಯಾಯ ಆಗಿಲ್ಲ, ಕೇವಲ ಕೊಲ್ಹಾರ ಗ್ರಾಮದ ಹದಿನಾಲ್ಕು ನೂರ ತೊಂಬತ್ತೆಂಟು ಮನೆಗೆ ಮಾತ್ರ ಅನ್ಯಾಯ ಆಗೈತಿ, ಇದನ್ನು ಸರಿಪಡಿಸ್ಬೇಕಂದಾಗ ಆಗಿನ ಆ ಫೈಲನ್ನು ತರಿಸಿದ್ರು. ತರಿಸಿ ಚರ್ಚೆ ಮಾಡಿ ಮುಂದಿನ ಸಂಪುಟ ಸಭೆಯೊಳಗೆ ಇದನ್ನು ಫೈನಲ್ ಮಾಡಿ ಪರಿಹಾರ ಕೊಡಬೇಕು ಅಂತ ನಿರ್ಣಯ ಕೂಡ ಆಯ್ತು. ವಿಧಾನಸಭೆ ಚುನಾವಣೆ ಮೇ ಇಪ್ಪತ್ತೈದಕ್ಕೆ ಬರಬೇಕಾಗಿತ್ತು.
ಆಗಿನ ಚುನಾವಣೆ ಘೋಷಣೆ ಯಾವಾಗಾಯಿತು? ಮೇ ಐದಕ್ಕೆ ಆತಾವ. ಅಂದ್ರೆ ಇಪ್ಪತ್ತು ದಿವಸ ಅಡ್ವಾನ್ಸ್ ಎಲೆಕ್ಷನ್ ಬರ್ತಾವ ಎರಡು ಸಾವಿರದ ಹನ್ನೆರಡರಾಗ. ಅಂದ್ರೆ ಮತ್ತೊಂದು ಸಚಿವ ಸಂಪುಟ ಸಭೆ ಮಾಡಕ್ಕೆ ನಾವು ಟೈಮ್ ಸಿಗಲಿಲ್ಲ. ಹೀಗಾಗಿ ಆ ವಿಷಯ ಪೆಂಡಿಂಗ್ ಐತಿ. ಅದಕ್ಕೆ ಅದು ಅದೇನು ಸರ್ಕಾರ ಕೈಲಿ ಕೊಡುವಂಥದ್ದಲ್ಲ, ಜನರ ದುಡ್ಡ ಸರ್ಕಾರದ ಡಿಪಾಸಿಟ್ ಐತಿ. ಅದನ್ನು ಇಡೀ ಪ್ರಾಜೆಕ್ಟ್ನಾಗ ಒಂದೇ ಊರಿಗೆ ಅನ್ಯಾಯ ಆಗೈತಿ, ಮತ್ತೆ ಬೇರೆ ಯಾರಿಗೂ ಇಲ್ಲ. ಹೀಗಾಗಿ ಆ ಹಣವನ್ನು ಕೂಡ ಪರಿಹಾರವನ್ನು ಕೊಡಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಕೂಡ ಈ ಒಂದು ಬೇಡಿಕೆಯಲ್ಲಿ ನಾವು ಜೋಡಣೆ ಮಾಡಿದ್ವಿ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. ವಿಜಯಪುರ ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ವಿಜಯಪುರ ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.